ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು Lingayats Kitchen YouTube channel ನೋಡ್ ನೋಡ್ಕೊಂಡು ಬಂದ್ವಿ ಇವತ್ತು. ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಸ್ಮಾಲ್ ಬುಟ್ಟ ಸ್ಯಾರೀಸ್ ನೋಡಿದ್ವಿ. ಸೊ ಅದನ್ನು ತಗೊಳ್ಳೋಣ ಅಂತ ಬಂದ್ವಿ. ಬಟ್ ಇಲ್ಲಿ ತುಂಬ ಬೇರೆ ಕಲೆಕ್ಷನ್ಸ್ ಇಷ್ಟ ಆಗಿ ಇವಾಗ ಸ್ಯಾರೀಸ್ ತೊಗೊಳ್ತಾ ಇದ್ದೀವಿ. ಒಂದು ಎರಡು ಮೂರು ಸ್ಯಾರೀಸ್ ತೊಗೊಂಡಿದ್ದೀವಿ. Thank you. ಇದೆ ಸ್ಯಾರೀಸ್ ಚೆನ್ನಾಗಿದೆ, ಇಷ್ಟ ಆಯಿತು.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರ. ಕಸ್ಟಮರ್ ಫೀಡ್ಬ್ಯಾಕ್ ನೀವೇ ನೋಡಿದ್ರಲ್ವಾ? ನಮ್ಮ ಚಾನೆಲ್ ನೋಡಿಕೊಂಡು ಸುಮಾರು ಜನ ಕಸ್ಟಮರ್ ಬಂದು ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಸಿಗುವಂಥ ಕ್ವಾಲಿಟಿ ಹಾಗೂ ಬೆಸ್ಟ್ ಪ್ರೈಸು ಬೇರೆ ಎಲ್ಲೂ ಸಿಗಲ್ಲ ಅಂತ ಕಸ್ಟಮರ್ಸೇ ಹೇಳ್ತಾ ಇರ್ತಾರೆ. ಆದ್ದರಿಂದ ನಾವು ಈ ಶಾಪಲ್ಲಿ ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತಾ ಇದ್ದೀವಿ. ಕಸ್ಟಮರ್ಸ್ ಅಂತೂ ತುಂಬ ಖುಷಿಯಾಗಿ ಬಂದು ಇಲ್ಲಿ ಸೀರೆಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಈ ಶಾಪಲ್ಲಿ ನಿಮಗೆ ಮುನ್ನೂರು ರೂಪಾಯಿಂದ ಒಂದು ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಹೋಲ್ಸೇಲ್ಗೂ ಸಿಗುತ್ತೆ, ರಿಟೇಲ್ಗೂ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ಅಂತ ನೋಡೋಣ.
ಮೇಡಮ್, ಇದೆಲ್ಲ ಮಾಲ್ಗುಡಿ ಸಿಲ್ಕ್ ಸ್ಯಾರೀಸ್ ಮುನ್ನೂರು ರೂಪಾಯಿಗೆನೆ ಕೊಡ್ತಾ ಇದೀವಿ.
ಓಕೆ.
ಇದೆಲ್ಲ ಮಾಲ್ಗುಡಿ ಸಿಲ್ಕ್ ಸೀರೆ.
ಮಾಲ್ಗುಡಿ ಸಿಲ್ಕ್.
ಹಾ, ಇದೆಲ್ಲ ರೆಗ್ಯುಲರ್ ವೇರ್ ಉಡ್ಬೋದು. ಸೊ ಡೈಲಿ ಉಡಕ್ಕೆ ತುಂಬಾ ಚೆನ್ನಾಗಿರತ್ತೆ. ಸೊ ಗಿಫ್ಟಿಂಗ್ ಕೊಡಕ್ಕೂ ಚೆನ್ನಾಗಿರತ್ತೆ.
ಏನ್ ಪ್ರೈಸ್?
ಸೊ ಇದೆಲ್ಲ ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ.
ಹೋಲ್ಸೇಲ್ ರೇಟ್.
ಹೋಲ್ಸೇಲ್ ರೇಟ್ ಮುನ್ನೂರು ರೂಪಾಯಿ. ಮೇಡಮ್, ಒಂದು ಓಪನ್ ಮಾಡೋಣವಾ? ನೋಡಿ, ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಎಲ್ಲ ಮುನ್ನೂರು ರೂಪಾಯಿಗೆ. ಸೂಪರ್ ಆಗಿದೆ ನೋಡಿ. ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಇದೆಲ್ಲ ವಾಶ್ ಅಂಡ್ ವೇರ್ ಸ್ಯಾರಿಗಳೆಲ್ಲ ಆರಾಮಾಗಿ ವಾಶ್ ಮಾಡಿ ವೇರ್ ಮಾಡ್ಬೋದು.
ಇದೆಲ್ಲ- ಹಾ.
ನೋಡಿ, ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಅಂತೂ.
ಪಲ್ಲು.
ಡೈಲಿ ವೇರ್ ಮಾಡೋದಕ್ಕೆ ಆರಾಮಾಗಿ ತಗೊಳ್ಬೋದು, ತುಂಬಾ ಚೆನ್ನಾಗಿದೆ. ಇದು ವಾಷಿಂಗ್ ಮಿಷಿನ್ ಅಲ್ಲಿ ವಾಶ್ ಮಾಡ್ಕೊಂಡ್ರೆ ಏನಾಗಲ್ಲ, ಅಷ್ಟು ಚೆನ್ನಾಗಿದೆ ಇದೆಲ್ಲ.
ಹಾ, ಮಾಡ್ಬೋದು.
ನೋಡಿ, ಇದೆಲ್ಲ ಪ್ರಿಂಟ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ಸೂಪರ್. ಇದ್ರಲ್ಲಿ ಬ್ಲೌಸ್ ಕೂಡ ಬರುತ್ತಾ?
ಹಾ, ಬ್ಲೌಸ್ ಪ್ಲೈನ್ ಆಗಿ ಬಂದಿದೆ.
ಇಲ್ಲ ಅಂದ್ರೆ ನಾವು ಯೆಲ್ಲೋ ಕಲರ್ ಬ್ಲೌಸ್ ನ ಮನೇಲಿ ಇದ್ರೆ ಹಾಕೊಳ್ಬೋದು, ಕ್ವೀನಿ ಬ್ಲೌಸ್ ಹಾಕೊಳ್ಬೋದು.
ಹಾ.
ಚೆನ್ನಾಗಿರುತ್ತೆ.
ಚೆನ್ನಾಗಿ.
ತುಂಬಾ ಗ್ರ್ಯಾಂಡ್ ಕೂಡ ಇದೆ ಸ್ಯಾರಿ.
ಡಿಸೈನ್ಸ್ ಇದೆ.
ಹಾ, ಇಷ್ಟು ಡಿಸೈನ್ಸ್, ಇಷ್ಟು ಕಲರ್ಸ್ ಇದೆಯಾ?
ಹಾ, ಇನ್ನ ನನ್ನ ಡಿಸೈನ್ಸ್ ತುಂಬಾನೇ ಇದೆ. ನಾನು ಇಷ್ಟು ತೋರಿಸಿದೀನಿ.
Okay. ಹಾ.
ನೋಡಿ, ಇದೆಲ್ಲ ತ್ರೀ ಹಂಡ್ರೆಡ್ಗೆ.
ಮೇಡಮ್, ನೀವು ಕೈ ಇಟ್ಕೊಂಡಿಲ್ಲ, ಅದೊಂದು ಓಪನ್ ಮಾಡಿ. ಚೆನ್ನಾಗಿದೆ ಪ್ರಿಂಟ್, ಚೆನ್ನಾಗಿದೆ ಅದು.
ಹೌದು.
ಒಂಥರ ಬಾಟಿಕ್ ಸ್ಟೈಲ್ ಅಲ್ಲಿ ಇದೆ ಅದೆಲ್ಲ. ಅದು ಅಷ್ಟೇ, ಅದ್ರ ಪಕ್ಕದ್ದು ಅಷ್ಟೇ, ತುಂಬಾ ಚೆನ್ನಾಗಿದೆ.
ಹಾ.
ನೋಡಿ, ಎಷ್ಟು ಚೆನ್ನಾಗಿದೆ ಪ್ರಿಂಟ್.
ಬ್ಲೌಸ್.
ಮುನ್ನೂರು ರೂಪಾಯಿ ಅಲ್ಲ ಮೇಡಮ್ ಇದು ಕೂಡ?
ಹಾ.
ಸೂಪರ್. ನೋಡಿ, ಎಷ್ಟು ಚೆನ್ನಾಗಿದೆ ಇದು ಮುನ್ನೂರು ರೂಪಾಯಿಗೆ. ಮೊಡಾಲ್ ಸಿಲ್ಕ್ ಏನದು?
ಮಾಲ್ಗುಡಿ ಸಿಲ್ಕ್.
ಸಾರಿ, ಇದೆಲ್ಲ ಮಾಲ್ಗುಡಿ ಸಿಲ್ಕ್.
ಮಾಲ್ಗುಡಿ.
ಹಾ, ಓಕೆ. ಇದೆಲ್ಲ ಬೋಟಿಕ್ ಸ್ಟೈಲ್ ಎಲ್ಲ ಇದೆ ನೋಡಿ, ಪ್ರಿಂಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಫ್ಯಾನ್ಸಿಯಾಗೆ ಬಂದಿದೆ ಮೇಡಮ್ ಪ್ರಿಂಟ್.
ಹೌದು. ಹ್ಮ್
ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್.
ಮಲ್ಟಿ ಕಲರ್ಸ್ ಇದೆ ಅದರಲ್ಲಿ, ಸೂಪರ್ ಆಗಿದೆ ಇದು ಕೂಡ.
ಇದೆಲ್ಲರೂ ಉಡ್ಬೋದು ಮೇಡಮ್, ದೊಡ್ಡವರು ಚಿಕ್ಕವರೆಲ್ಲರೂ ಲೈಕ್ ಮಾಡ್ತಾರೆ.
ಹೌದು.
ಸೊ ರೆಗ್ಯುಲರ್ ಆಗಿ ಉಡೋಕ್ಕೂ ತುಂಬಾ ಕಂಫರ್ಟಬಲ್ ಇದೆ ಇದು.
ಹೌದು, ನೋಡಿ, ಎಷ್ಟು ಚೆನ್ನಾಗಿದೆ ಇದು, ಸೂಪರ್ ಆಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ, ಫ್ಯಾನ್ಸಿಯಾಗಿದೆ. ಸೊ ಇದು ಯಾರ ನೋಡಿದ್ರೆ ಮುನ್ನೂರು ರೂಪಾಯಿ ಅಂತ ಗೆಸ್ ಮಾಡಕ್ಕೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ.
ಹೌದು. ಒಂದು ಆರ್ನೂರು ಏಳ್ನೂರು ತರ ಕಾಣಿಸ್ತಾ ಇದೆ.
ಹಾ
ಇದು ಬಾಂದಿನಿ ಪ್ರಿಂಟ್ ಒಂದು ಓಪನ್ ಮಾಡೋಣ.
ಇದು ಬಾಂದಿನಿ.
ಏನಕ್ಕೆ ನಾನೆಲ್ಲ ಓಪನ್ ಮಾಡಿ ತೋರಿಸ್ತಿರೋದು ಗೊತ್ತಾಗ್ಲಿ ಅಂತ.
ಹೌದು.
ವಿಡಿಯೋ ನೋಡಿದಾಗ ಗೊತ್ತಾಗ್ಬೇಕು. ಸುಮ್ನೆ ನಾವು ಫೋಲ್ಡಿಂಗ್ ಅಲ್ಲಿ ಏನು ತೋರ್ಸಕ್ ಆಗೋದಿಲ್ಲ.
ಹಾ.
ಫೋಲ್ಡಿಂಗ್ ಇದ್ರೆ ಗೊತ್ತಾಗೋದಿಲ್ಲ ಅವ್ರಿಗೆ ಯಾವ ತರ ಇದೆ ಮೆಟೀರಿಯಲ್, ಬಟ್ಟೆ, ಡಿಸೈನ್ಸ್ ಎಲ್ಲ ಅಂತ.
ಹ್ಮ್ ನೋಡಿ ಮೇಡಮ್, ಇದು ಪಲ್ಲು ಬಂದು ಅಜ್ರಕ್ ಪ್ರಿಂಟ್ ಇದೆ.
ಅದಕ್ಕೋಸ್ಕರ ಓಪನ್ ಮಾಡಿ ತೋರಿಸ್ತಾ ಇರ್ತೀನಿ. ಹಾ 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 printed blouse, ಓಕೆ.
ಸೊ ಇದು blouse printed blouse ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಮೇಡಮ್.
ಇದ್ರಲ್ಲೇನೆ ಲಾಸ್ಟ್ ಟೈಮ್ ನಿಮ್ಗೆ ಇದು ಸ್ಯಾಟಿನಲ್ಲಿ ತೋರಿಸಿದ್ದೆ ಯೂಟ್ಯೂಬ್ ಚಾನಲ್ ಅಲ್ಲಿ.
ಹಾ ಹಾ ಓಕೆ.
ಸೊ ಇವಾಗ ಅದೇ ತರದ ಇದ್ರಲ್ಲಿ ಮಾಲ್ಗುಡಿ ಸಿಲ್ಕ್ ಅಲ್ಲಿ ಬಂದಿದೆ.
ಓ, ಅಜ್ರಕ್ ಪ್ರಿಂಟ್ ಅಲ್ಲಿ ಲಾಸ್ಟ್ ಟೈಮ್ ಸ್ಯಾಟಿನ್ ಅಲ್ಲಿ ನೋಡಿದ್ವಿ, ಇವಾಗ ಮಾಲ್ಗುಡಿ ಸ್ಟೈಲ್ ಅಲ್ಲಿ ಬಂದಿದೆ.
ಹಾ, ಸ್ಯಾಟಿನಲ್ಲಿ ನೋಡಿದ್ರಿ, ಮಾಲ್ಗುಡಿ ಬಂದಿದೆ.
ಮಾಲ್ಗುಡಿ ಏನಿದು ಕಾಟನ್ ಮಾಲ್ಗುಡಿ ಸಿಲ್ಕ್ ಅಲ್ಲಿ ಬಂದಿದೆ ಅಜ್ರಕ್ ಪ್ರಿಂಟ್ಸ್.
ಆ ಸಿಲ್ಕ್, ಮಾಲ್ಗುಡಿ ಸಿಲ್ಕ್
ಓಕೆ,
ಚೆನ್ನಾಗಿದೆ.
ಇದ್ರಲ್ಲಿ ಇನ್ನ ಕಲರ್ಸ್ ಡಿಸೈನ್ಸ್ ಬೇರೆ ಬೇರೆ ಇದೆ.
ಹೌದು,
ಯಾವ್ದಾದ್ರು ತಗೊಳ್ಳಿ, ಮುನ್ನೂರು ರೂಪಾಯಿ.
ಮುನ್ನೂರು.
ಓಕೆ.
ಸೊ ಇದ್ರಲ್ಲೂ ನಮ್ಮಲ್ಲಿ ಒಂದ್ ಎಂಟ್ನೂರು ಸೀರೆ ಸ್ಟಾಕ್ ಇದೆ.
ಹಾ ಹಾ ಓಕೆ. ಇದು ರೀಸೇಲಿಗೂ ಕೂಡ ತಗೊಂಡೋಗ್ಬೋದಲ್ಲ ಮೇಡಮ್ ನಿಮ್ಮ ಹತ್ರ?
ಈಗೆಲ್ಲ ಆ ರೀಸೇಲು ತಗೊಬೋದು, ಅದೇ ರೇಟೇ ಇರುತ್ತೆ,
ರೀಸೇಲ್ಗೂ ತಗೊಂಡೋಗ್ಬೋದು. ಯಾರು ಹೊಸದಾಗಿ ಅಂಗಡಿ ಓಪನ್ ಮಾಡ್ತೀನಿ ಅನ್ಕೊಂಡಿರೋ ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡಿ ಬಲ್ಕ್ ಅಲ್ಲಿ ತಗೊಂಡೋಗ್ಬೋದು.
ತಗೊಂಡೋಗ್ಬೋದು.
ಮೇಡಮ್, ಆ ಗ್ರೀನ್ ಓಪನ್ ಮಾಡಿ, ಅದು ಎವರ್ ಗ್ರೀನ್ ಪ್ರಿಂಟ್ ಇದೆ ಅಲ್ಲ, ಬಾಂದಿನಿ ಪ್ರಿಂಟ್.
ತುಂಬಾ ಚೆನ್ನಾಗಿದೆ ನೋಡಿ.
ಕಲರ್ ಕೂಡ ಸ್ವಲ್ಪ ಎಲ್ಲರೂ ಲೈಕ್ ಮಾಡ್ತಾರೆ ಗ್ರೀನ್ ಅಂದ್ರೆ.
ಹಾ ಹೌದು, ಇದಕ್ಕೆ ನೋಡಿ ಪ್ಲೈನೇ ಕೊಟ್ಟಿದ್ದಾರೆ ಬ್ಲೌಸು, ಇದ್ರದ್ದೇ ಹೊಲ್ಸ್ಕೊಬೋದು, ತುಂಬಾ ಚೆನ್ನಾಗಿರತ್ತೆ ಮೇಡಮ್.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸು. ಹಾ ಹೌದು, ಪ್ಲೈನ್ ಬಂದಿರೋದ್ರಿಂದ ಅದೇ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿದೆ.
ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಹಾ, ತುಂಬಾ ಜನ ಬಾಂದಿನಿ ಇದು ತೋರಿಸಿ ಅಂತ ಕೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು,
ಸೊ ಅದಕ್ಕೆ ನಾನು ಬಾಂದಿನಿ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ.
ಸೂಪರ್ ಆಗಿದೆ ನೋಡಿ.
ಇದು ನೀವೇನಾದ್ರೂ ಇದು ಲೈಕ್ ಆಯ್ತು ಇಲ್ಲಿ ವಿಡಿಯೋನಲ್ಲಿ ಅಂತಂದ್ರೆ ಇಮಿಡಿಯೇಟ್ಲಿ ಸೆಲೆಕ್ಟ್ ಮಾಡಿ ಬುಕ್ಕಿಂಗ್ ಮಾಡಿ ಇಟ್ಕೊಂಡಿದ್ರೆ ಬೇಗ ಬಂದು ಕಲೆಕ್ಟ್ ಮಾಡ್ಕೊಬೋದು.
ಹ್ಮ್ ಓಕೆ
ಯಾಕಂದ್ರೆ ಲಾಸ್ಟ್ ಟೈಮ್ ಎಲ್ಲ ತುಂಬಾ ಸೇಲ್ ಆಯ್ತು, ಆಮೇಲೆ ಬಂದು ಕೇಳ್ತಾ ಇದ್ರು, ಅದಕ್ಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ.
ಓಕೆ
ನೀವು ಯಾವ್ದು ಓಕೆ ಅಂತ ಇಮಿಡಿಯೇಟ್ಲಿ ಸೆಲೆಕ್ಟ್ ಮಾಡಿ ಬುಕ್ ಮಾಡಿದ್ರೆ ಸಾಕು.
ಓಕೆ
ನಮ್ಗೆ ಕಳ್ಸಿದ್ರೆ ನಾನು ಎತ್ತಿಟ್ಟಿರ್ತೀನಿ.
ಓಕೆ ಮೇಡಮ್, ಇದು ಎಲ್ಲ ಲೇಟೆಸ್ಟ್ ಕಲೆಕ್ಷನ್ಸಾ?
ಹಾ, ಇದೆಲ್ಲ ಲೇಟೆಸ್ಟ್ ಮೇಡಮ್, ಡೋಲಾ ಸಿಲ್ಕೇನೆ.
ಹಾ, ಡೋಲಾ ಸಿಲ್ಕ್.
ಹಾ, ಇದು ಹೋಲ್ಸೇಲ್ ರೇಟಲ್ಲಿ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ.
ಓಕೆ, ಹೋಲ್ಸೇಲ್ ರೇಟಾ ಇದು ಕೂಡ?
ಹಾ, ಇದು ಹೋಲ್ಸೇಲ್ ರೇಟಲ್ಲಿ ಫೈವ್ ಹಂಡ್ರೆಡ್.
ಓಕೆ, ಹಾ ಹಾ ಓಕೆ ಮೇಡಮ್, ತುಂಬಾ ಚೆನ್ನಾಗಿದೆ ಪ್ರಿಂಟ್ ಎಲ್ಲ, ಎಲ್ಲ ಕಲಂಕಾರಿ ಪ್ರಿಂಟ್ಸ್ ಇದೆ.
ಹಾ, ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ ತುಂಬಾ ಜನ ಕಲಂಕಾರಿ ಇದು ಕೇಳ್ತಾ ಇದ್ರು, ಅದಕ್ಕೆ ಕಲಂಕಾರಿದೇನೆ ಹಾಕ್ಸ್ತಾ ಇದ್ದೀನಿ ನೋಡಿ.
ಹ್ಮ್ ಹ್ಮ್ ಓಕೆ ಓಕೆ. ಇದು ಬಾರ್ಡರ್ ಎಲ್ಲ ಗಟ್ಟಿ ಬಾರ್ಡರ್ ಕೂಡ ಇದೆ ಅಲ್ಲ,
ಹಾ, ಗಟ್ಟಿ ಬಾರ್ಡರ್ ಇದೆ, ಮೆಟೀರಿಯಲ್ ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿದೆ, ಒಂಥರ ಸಾಫ್ಟ್ ಸಿಲ್ಕ್ ತರ ಇದೆ.
ಸಾಫ್ಟ್ ಆಗಿದೆ. ಓಪನ್ ಮಾಡೋಣ ಒಂದು.
ಒಂದು ಓಪನ್.
ಹಾ, ಓಪನ್ ಮಾಡಿ ಮೇಡಮ್, ಎಲ್ಲೋ ನೋಡೋಣ ಯಾವ ತರ ಇದೆ. ಎಲ್ಲೋಗೆ ಬ್ಲೂ ಕಾಂಬಿನೇಷನ್ ಇದೆ.
ಹಾ
ಇವಾಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಕಲಂಕಾರಿ ಪ್ರಿಂಟ್ ಎಲ್ಲ.
ಹೌದು ಮೇಡಮ್,
ಮೆಟೀರಿಯಲ್ ಏನಿದು?
ಡೋಲಾ ಸಿಲ್ಕ್ ಅಂತಾನೆ ಹೇಳಿ.
ಡೋಲಾ ಸಿಲ್ಕೇನೆ. ಓಕೆ, ಫುಲ್ಲು ಕಲಂಕಾರಿ ಪ್ರಿಂಟ್ ಇದೆ. ಎಲ್ಲ ಪ್ರಿಂಟು ಹೇಳೋದಕ್ಕಾಗೋದಿಲ್ಲ, ಎಲ್ಲ ತುಂಬಾ ಚೆನ್ನಾಗಿದೆ ಎಲ್ಲ ಪ್ರಿಂಟ್. ಪಲ್ಲುನದು?
ಹಾ, ಇದು ಪಲ್ ಮೇಡಮ್,
ಓಕೆ ಮೇಡಮ್, ಏನು ಪಲ್ಲುನಲ್ಲಿ ಥ್ರೆಡ್ ವರ್ಕ್ ಅದೆಲ್ಲ ಪ್ರಿಂಟ್ ಇದೆಲ್ಲ ಫುಲ್ ಪ್ರಿಂಟ್ ಇದೆ ಹಾಗಾದ್ರೆ.
ಇಲ್ಲ ಪ್ರಿಂಟೆಡ್. ಹಾ ಹಾ ಪ್ರಿಂಟ್ ಮೇಡಮ್,
ಓಕೆ, ಸ್ಯಾರಿ ಪೂರ್ತಿ ಚೆಕ್ಸ್ ಬಂದಿದೆ. ಆಮೇಲೆ ನೋಡಿ ಇಲ್ಲೆಲ್ಲ ಫುಲ್ ಚೆಕ್ಸ್ ಇದೆ. ಈ ಚೆಕ್ಸ್ ಬಂದಿರೋದ್ರಿಂದ ಸ್ಯಾರಿ ಗ್ರ್ಯಾಂಡ್ ಆಗಿ ಕಾಣುತ್ತೆ ನೋಡಿ. ಫುಲ್ ಸ್ಯಾರಿ ಪೂರ್ತಿ ಚೆಕ್ಸ್ ಇದೆ, ಬಾಡಿ ಎಲ್ಲ.
ತುಂಬಾ ಚೆನ್ನಾಗಿದೆ,
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ. ಫುಲ್ ಚೆಕ್ಸ್ ಇರೋದ್ರಿಂದ ತುಂಬಾ ಹೈಲೈಟ್ ಆಗಿದೆ ಸ್ಯಾರಿ ಎಲ್ಲ, ಗ್ರ್ಯಾಂಡ್ ಆಗಿ ಕಾಣುತ್ತೆ.
ತುಂಬಾ ಚೆನ್ನಾಗಿದೆ. ಹೌದು ಮೇಡಮ್, ಬ್ಲೌಸನ್ನು ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ, ಒಂಥರ ಮೈಸೂರು ಸಿಲ್ಕ್ ಉಟ್ಟಂಗಿರುತ್ತೆ ಮೇಡಮ್ ಇದೆಲ್ಲ.
ಬ್ಲೌಸ್ ಕಾಂಟ್ರಾಸ್ಟ್, ಹಾ ಸೂಪರ್. ಹಾ ಹೌದು ಹೌದು,
ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಸೂಪರ್ ಆಗಿದೆ ಇದು, ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟ್ ಇರುತ್ತೆ, ಸಿಲ್ಕ್ ತರ ಇದೆ,
ಚೆನ್ನಾಗಿದೆ ಮೆಟೀರಿಯಲ್. ಹ್ಮ್ ಸಿಲ್ಕ್ ತರಾನೇ ಇದೆ ಸೇಮ್. ಹ್ಮ್ ಕಾಂಟ್ರಾಸ್ಟ್ ಇರೋದ್ರಿಂದ ಬ್ಲೌಸ್ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತಲ್ಲ ಸ್ಯಾರಿ, ಸೂಪರ್.
ಹೈಲೈಟ್ ಹೈಲೈಟ್ ಆಗುತ್ತೆ.
ಮೇಡಮ್ ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ.
ಹಾ ಎಸ್,
ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿದೆ, ಪಲ್ಲು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ,
ಕಾಂಬಿನೇಷನ್ ಅಂತೂ ಎಲ್ಲೋಗೆ ಬ್ಲೂ ಬಂದಿರೋದ್ರಿಂದ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ.
ತುಂಬಾ ಚೆನ್ನಾಗಿದೆ.
ಎಲ್ಲ ಕಲಂಕಾರಿ ಪ್ರಿಂಟ್ಸ್.
ಇದೆಲ್ಲ ದಸರಾಗೆ ಅಂತ ಎಲಿಫೆಂಟ್ ಡಿಸೈನೇ ಬಂದಿದೆ ನೋಡಿ ಮೇಡಮ್, ಎಲಿಫೆಂಟ್ ಡಿಸೈನೇ ಬಂದಿದೆ, ತುಂಬಾ ಚೆನ್ನಾಗಿದೆ.
ಹೇಳಿ ಹೇಳಿ. ದಸರಾಗೆಲ್ಲ ಎಲಿಫೆಂಟ್ ಡಿಸೈನ್ ಕೊಟ್ಬಿಟ್ಟಿದಾರಲ್ಲ, ಸೂಪರ್. ಹ್ಮ್
ಬಟ್ ಇದು ವೇರ್ ಮಾಡಕ್ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟ್ ಇದೆ ಬಟ್ಟೆ.
ಹೌದು ಹೌದು. ಹ್ಮ್ ಇದ್ರಲ್ಲಿ ಇಷ್ಟು ಕಲರ್ಸ್ ಡಿಸೈನ್ಸ್ ಇದೆ.
ಮತ್ತೆ ಹೋಮ್ ವಾಶ್ ಕೂಡ ಮಾಡ್ಕೊಬೋದು.
ಹೋಮ್ ವಾಶ್ ಇದೆಲ್ಲ.
ಹಾ ಮಾಡ್ಬೋದು. ಎಲ್ಲ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದೀವಿ ನೋಡಿ, ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ ನೋಡಿ ಮೇಡಮ್.
ಓಕೆ.
ಸೊ ಯಾವ್ದಾದ್ರು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಮತ್ತೆ ಇದ್ರಲ್ಲಿ ಸೆಲೆಕ್ಟ್ ಮಾಡಿ ನಮ್ಗೆ ವಾಟ್ಸಪ್ ಕಳಿಸಿದ್ರೆ ಎತ್ತಿರ್ತೀನಿ ನಾನು ಇದ್ರಲ್ಲಿ.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ. ಬ್ಲಾಕ್ ಕೂಡ ತುಂಬಾ ಚೆನ್ನಾಗಿದೆ. ಲೈಟ್ ಕಲರ್ ನೋಡಿದ್ವಿ ಇಷ್ಟೊತ್ತು.
ಇದೆಲ್ಲ ಆನ್ಲೈನ್ ಸೆಲೆಕ್ಷನ್ ಅಲ್ಲೇ ಇದೆ ಮೇಡಮ್. ನೋಡಿ ಇದು ಬ್ಲಾಕ್ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್,
ಹಾ ಇಷ್ಟು. ಹಾ ಹಾ ಓಕೆ. ಅಪ್ಪ ಇದಂತೂ ಏನ್ ಗ್ರ್ಯಾಂಡ್ ಇದೆ ನೋಡಿ ಸೀರೆ, ಸೂಪರ್.
ಸಖತ್ತಾಗಿದೆ. ಇದು ಬಂದು ಸ್ವಲ್ಪ ಬಾರ್ಡರ್ ಪಿಕಾಕ್ ಡಿಸೈನ್ಸ್ ತರ ಬರುತ್ತೆ.
ಹಾ ಹಾ ಓಕೆ ಓಕೆ.
ಮತ್ತೆ ಬ್ಲೌಸ್ ಪ್ರಿಂಟೆಡ್ ಬ್ಲೌಸ್ ಕೊಟ್ಟಿದ್ದಾರೆ ಇದಕ್ಕೆ, ಚೆನ್ನಾಗಿದೆ,
Printed blouse. ಹ್ಮ್ ಸೂಪರ್. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡ್ ಇದೆ. ಫೈವ್ ಹಂಡ್ರೆಡ್ ರುಪೀಸ್ಗೆ ತುಂಬಾ ಗ್ರ್ಯಾಂಡ್ ಸ್ಯಾರಿ ಇದಂತೂ
ತುಂಬಾ ಹ್ಮ್
ಸೂಪರ್ ಆಗಿದೆ ನೋಡಿ.
ಸಖತ್ತಾಗಿದೆ
ಬ್ಲ್ಯಾಕಿಗೆ ರೆಡ್ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ನೋಡಿ. ಎವರ್ ಗ್ರೀನ್ ಕಾಂಬಿನೇಷನ್ ಇದಂತೂ.
ಬ್ಲೌಸ್ ಮೇಡಮ್ ಇದು.
ಪ್ರಿಂಟೆಡ್ ಬ್ಲೌಸ್ ಬಂದಿದ್ಯಾ?
ಹಾ ಪ್ರಿಂಟೆಡ್ ಬ್ಲೌಸ್ ಕೊಟ್ಟಿದೆ.
ಹಾ ಸೂಪರ್. ಬ್ಲ್ಯಾಕ್ ಅಲ್ಲಿ ಒಂಥರ ಕಾಣಿಸುತ್ತೆ, ಎಲ್ಲೋ ಒಂಥರ ಕಾಣಿಸ್ತಿತ್ತಲ್ಲ,
ಹೌದು ನೋಡಿ, ಒಂದೊಂದ್ ಕಲರ್ಸು ಒಂದೊಂದ್ ತರನಲ್ಲಿ ಹೈಲೈಟ್ ಆಗತ್ತೆ.
ಸೂಪರ್. ಹೌದು ಹೌದು. ಪಲ್ಲು ತೋರಿಸಿ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಪಲ್ಲು ಕೂಡ. ಇದು ಆಫೀಸ್ಗೆ ಕೂಡ ವೇರ್ ಮಾಡ್ಬೋದು, ಜರ್ನಿ ಕೂಡ ಚೆನ್ನಾಗಿರುತ್ತೆ, ಒಂದು ದೇವಸ್ಥಾನಕ್ಕೆ ಹೋಗೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ.
ಮಾಡ್ಬೋದು.
ಇವಾಗ ಟ್ರೆಂಡಿಂಗ್ ಅಲ್ಲಿರೋ ಡಿಸೈನ್ಸ್ ಇವೆಲ್ಲ ಅಲ್ಟಿಮೇಟ್ ಕಾಂಬಿನೇಷನ್, ಅಲ್ಟಿಮೇಟ್ ಡಿಸೈನ್ಸ್ ಇದೆ.
ಹಾ ಮೇಡಮ್,
ಐನೂರ ಐವತ್ತು ರೂಪಾಯಿ ಎಲ್ಲ ರೇಟ್ ಎಲ್ಲ.
ಐನೂರು ರೂಪಾಯಿ ಮೇಡಮ್, ಬರೀ ಐನೂರು ರೂಪಾಯಿಗೆ ಕೊಡ್ತಾ ಇದ್ದೀನಿ.
ಐನೂರು ರೂಪಾಯಿನಾ? ಓಕೆ ಓಕೆ. ಐನೂರು ರೂಪಾಯಿಗೆ ಕೊಡ್ತಿದ್ದಾರೆ ನೋಡಿ ಕಲಂಕಾರಿ ಪ್ರಿಂಟ್ ಸ್ಯಾರಿಗಳೆಲ್ಲ.
ಹೌದು.
ಸೂಪರ್. ಬ್ಲ್ಯಾಕಲ್ಲಿ ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ಇದರಲ್ಲಿ ಗ್ರೇ ಕಲರ್ ನೋಡೋಣ ಯಾವ ತರ ಬರುತ್ತೆ ಅಂತ.
ಹಾ ಇದು ಗ್ರೇ ಅಂಡ್ ಪಿಂಕ್ combination ತುಂಬಾ
ಸಿಮೆಂಟ್ colour ಇದೆ, ಅಲ್ಟಿಮೇಟ್ ಕಾಂಬಿನೇಷನ್ ಇದಂತೂ. ಗ್ರೇಗೆ ಪಿಂಕ್ ಅಂತೂ ಅಲ್ಟಿಮೇಟ್ ಕಾಂಬಿನೇಷನ್ ಇರುತ್ತೆ. ಸೂಪರ್ ಆಗಿದೆ ನೋಡಿ ಇದಂತೂ. ಪಲ್ಲು ಕೂಡ ತುಂಬಾ ಚೆನ್ನಾಗಿದೆ.
ಫೋಟೋ ಇದ್ರೆ
ಹಾ ಸೂಪರ್. ನೋಡಿ ಗ್ರೇ ಕಲರ್ ಇದೆ ನೋಡಿ.
ಆ ವಿಡಿಯೋನ ತೋರಿಸಿ. ಇಲ್ಲ, ಆ ವಿಡಿಯೋ ಹೊರ್ಟೋಗಿಲ್ಲ. ಇಲ್ಲ, ಹೊರ್ಟೋಗಿರಲ್ಲ, ಯೂಟ್ಯೂಬ್ ಅಲ್ಲಿ ಇರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಹ್ಮ್
ಇದು ಕೂಡ ಎಲಿಫೆಂಟ್ ಡಿಸೈನ್ಸ್ ಬಂದಿದೆ. ದಸರಾಗೆ ಎಲಿಫೆಂಟ್ ಡಿಸೈನ್ಸ್ ಸುಮಾರು ಸೀರಿಯಲ್ ಮಾಡಿದಾರಲ್ಲ, ಇದೆಲ್ಲ ಕಲಂಕಾರಿ ಪ್ರಿಂಟ್ ಇದೆ.
ಹಾ ಎಲಿಫೆಂಟ್. ಹೌದು ಮೇಡಮ್.
ಹೋಗೋಣ, ಇನ್ನೊಂದ್ಸಲ ಬರ್ತೀನಿ, ಇನ್ನೊಂದ್ಸಲ ಬರ್ತೀನಿ.
ಸೂಪರ್ ಕಾಂಬಿನೇಷನ್. ಬ್ಲೌಸ್ ತೋರಿಸಿ.
ಯಾಕಂದ್ರೆ ಯಾವಾಗ ನೋಡಿರೋದು ಅದೇ ಬೇಕು ಸೇಲ್ ಆಗಿದೆ.
ಬ್ಲೌಸ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿ
ಹಾ ನೋಡಿ ಇದು ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬಂದಿರೋದ್ರಿಂದ ಚೆನ್ನಾಗಿದೆ.
ಹ್ಮ್ ಪ್ಲೈನ್ ಚೆಕ್ಸ್
ಹಾ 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 ಮೇಡಮ್, ಎಲ್ಲಾನು ತಲೆ ಒಳಗೆ ಇಟ್ಕೊಳಕ್ಕಾಗುತ್ತೆ.
ನೀವೇ ವಿಡಿಯೋ ಮಾಡಿದ್ದ?
ಹಾ, ನಾನೇ ಮಾಡೋದು.
ನಾ ನನ್ನ ವಾಯ್ಸ್ ನೋಡಿದ ತಕ್ಷಣ ಅನ್ಕೊಂಡೆ.
ಗೊತ್ತಾಗತ್ತಾ?
ಈಗ ಓ ಕ್ಲೀನಾಗಿ ಗೊತ್ತಾಯ್ತು. ಫೋ ಫೈವ್ ಡೇಸ್ ಬ್ಯಾಕು.
ಇದೆಲ್ಲ ಏನ್ ಸಿಲ್ಕ್ ಮೇಡಮ್? ಚೆನ್ನಾಗಿದೆ ನೋಡೋದಿಕ್ಕೆ.
ಮೇಡಮ್. ಇದು ಡೋಲಾ ಸಿಲ್ಕ್ ಇದೆ.
ಹ್ಮ್
ಆವಾಗಲೇ ನೀವು ಕಲಂಕಾರಿನಲ್ಲಿ ತೋರಿಸಿದೆ, ಸೊ ಅದೇ ತರನೇ ಇವಾಗ ಫ್ಲೋರಲ್ ಡಿಸೈನ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ.
ಓಕೆ. ಫ್ಲೋರಲ್ ಡಿಸೈನ್ಸ್ ಇವೆಲ್ಲ.
ಹಾ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ.
ಓಕೆ.
ಇದು ಬಂದು ಸೆಲ್ಫ್ ಡಿಸೈನ್ಸ್, ಗಟ್ಟಿ ಬಾರ್ಡರ್, ಕಾಂಟ್ರಾಸ್ಟ್ ಬರಲ್ಲ.
ಹ್ಮ್ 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 ಕಾಂಟ್ರಾಸ್ಟ್ ಇಲ್ಲ, ಇದು ಸೆಲ್ಫ್ ಬರುತ್ತೆ. ಮೇಡಮ್ ಬ್ಲ್ಯಾಕ್ ಓಪನ್ ಮಾಡೋಣವಾ? ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಇದು ಕೂಡ ಚೆಕ್ಸ್ ಬಂದಿದೆ ಬಾಡಿ ಎಲ್ಲ. ಇದ್ರಲ್ಲಿ ಕೂಡ ಫ್ಲೋರಲ್ ಪ್ರಿಂಟ್ ಬಂದಿದೆ ನೋಡಿ.
ಹಾಂ, ಚೆಕ್ಸ್ ಬಂದು ಅದರಲ್ಲಿ ಫ್ಲೋರಲ್ ಡಿಸೈನ್ಸ್ ಬರುತ್ತೆ.
ಇದು ಕೂಡ ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ.
ಸೊ ಬ್ಲೌಸೂ ಸಖತ್ತಾಗಿದೆ ಮೇಡಮ್.
ಹ್ಞೂ ನೋಡಿ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ.
ಹಾಂ, ಇದು ಪಲ್ಲು.
ಪ್ರಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಈ ಪಲ್ಲುದೆಲ್ಲ, ಸೂಪರ್ ಆಗಿದೆ ಮೇಡಮ್ ಇದು.
ಜರಿ ನೋಡಿ ಮೇಡಮ್, ಎಷ್ಟು ಹೈಲೈಟ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ ಅತ್ತ.
ಹೌದು ಹೌದು, ಏನು ಕಂಚಿ ಜರಿ ಥರನೇ ಕಾಣಿಸ್ತಾ ಇದೆ ಅಲ್ಲ, ಕಂಚಿ ಬಾರ್ಡರ್ ಥರನೇ ಇದೆ.
ಹಾಂ,
ಏನು ಪ್ರೈಸ್ ಆಗುತ್ತೆ ಇದೆಲ್ಲ?
ಸೊ ಫೈವ್ ಹಂಡ್ರೆಡ್ಗೆ sir wholesale five ಹಾಂ five hundred, five fifty, five hundred.
five hundred. ಇದು ಕೂಡ five hundred. ಇವತ್ತು ತೋರಿಸ್ತಿರೋದೆಲ್ಲ ಆಲ್ಮೋಸ್ಟ್ ತ್ರೀ ಹಂಡ್ರೆಡಿಂದ ಫೈವ್ ಫಿಫ್ಟಿ ಒಳಗಡೆ ಬರ್ತಾ ಇದೆ. Okay, ಇದು ದಸರಾ ಆಫರ್ಸ್ ಇವೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಇದು ಓಪನ್ ಮಾಡಿದ್ಮೇಲೆ.
ಹಾಂ ಹೌದು ಮೇಡಮ್, ಇದೆಲ್ಲ ದಸರಾ ಆಫರ್.
ಹ್ಞೂ ಇದು ಕೂಡ ಆಫೀಸ್ಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ, ತುಂಬ
ಬ್ಯಾಂಕ್ ಕೆಲಸ ಮಾಡೋರು, ಆಫೀಸಲ್ಲಿ ಕೆಲಸ ಮಾಡೋರಿಗೆ, ಫ್ಯಾಕಲ್ಟೀಸ್ಗೆ ತುಂಬಾ ಚೆನ್ನಾಗಿರುತ್ತೆ ಈ ಸೀರೆಗಳೆಲ್ಲ. ಸ್ಟಿಫಾಗೂ ಇರುತ್ತೆ, ಐರನ್ ಬೇಡಲ್ಲ ಮೇಡಮ್ ಇದಕ್ಕೆಲ್ಲ.
ರೆಗ್ಯುಲರ್ ವಾಶು, ಐರನ್ ಬೇಡ.
ರೆಗ್ಯುಲರ್ ವಾಶ್ ಮಾಡಿದ್ರೆ ಸಾಕಷ್ಟೇನೆ. ವಾಶ್ ಆ್ಯಂಡ್ ವೇರ್ ಸೀರೆಗಳಿವೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಎಲ್ಲ.
ತುಂಬ ಚೆನ್ನಾಗಿದೆ. Sari full all over print ಬರುತ್ತೆ.
ಹಾಂ, ಚೆಕ್ಸ್ ಇರೋದ್ರಿಂದ ನಿಮಗೆ ಒಂದು ಫಂಕ್ಷನಿಗೆ ಕೂಡ ಉಟ್ಕೊಂಡೋಗ್ಬೋದು. ಇದೆಲ್ಲ ನೋಡಿ ಮಧ್ಯೆ ಮಧ್ಯೆ ಚೆಕ್ಸ್ ಬಂದಿದೆ, ಅದರಿಂದ ಒಂದು ಫಂಕ್ಷನ್ ಕೂಡ ಮುಗಿಸ್ಕೋಬೋದು ಈ ಥರ ಸೀರೆಗಳಲ್ಲೆಲ್ಲ. ಇದ್ರಲ್ಲಿ ಕಲರ್ ಆಪ್ಷನ್ಸ್ ಇಷ್ಟಿದೆಯಾ?
ಹಾಂ, ಇದು ಒಂದು ಇದು ಈ ಡಿಸೈನ್ಸಲ್ಲಿ ಇದಿಷ್ಟು ಬರುತ್ತೆ.
ಮೆಜಂತ ಇದೆ, ನೇವಿ ಬ್ಲೂ ಇದೆ, ಇಷ್ಟು ಬರುತ್ತೆ. ಬೇರೆ ಡಿಸೈನ್ ಇನ್ನಾಗ ಬೇರೆ ಕಲರ್ಸ್ ಬರುತ್ತೆ.
ಹಾಂ, ಬೇರೆ.
ನೇವಿ ಬ್ಲೂ ಇದೆ, ಮಸ್ಟರ್ಡ್ ಕಲರ್ ಇದೆ, ಇದು ಗ್ರೇಪ್ ಕಲರ್ ಇದೆ, ಬ್ಲ್ಯಾಕ್ ಇದೆ, ಪರ್ಪಲ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಗ್ರೀನ್ ಇದೆ, ಆನಂದ ಕಲರ್ ಇದೆ, ಅಲ್ಟಿಮೇಟ್ ಆಗಿದೆ ನೋಡಿ ಎಲ್ಲ ಕಲರ್ಸ್.
ಎಸ್
ಐನೂರು ರೂಪಾಯಿಗೆ ಒಳ್ಳೆ ವರ್ತ್ ಸ್ಯಾರೀಸ್ ಇವೆಲ್ಲನೂ ಸೂಪರ್. ಮೇಡಮ್ ಇದೆಲ್ಲ ಏನು ಸಿಲ್ಕ್ ಇದೆ?
ಮೇಡಮ್, ಇದೆಲ್ಲ ಡೋಲಾ ಸಿಲ್ಕೇನೆ.
ಹ್ಞೂ ಇದು wholesale rate.
ಇದು ಫೈವ್ ಹಂಡ್ರೆಡ್ ಹೋಲ್ಸೇಲ್ ರೇಟಲ್ಲೇ ಮೇಡಮ್, Wholesale rate.
Okay, ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆಲ್ಲ.
ಹಾಂ, ಡಿಸೈನ್ಸ್ ಇದು ನೋಡಿ ಮೇಡಮ್.
ಹಾಂ ನೋಡಿ, ಪ್ಲೈನ್ಗೆ ಬೆಂಡ್ ಬಾರ್ಡರ್ ಇದೆ ಇದೊಂದು.
ಹಾಂ ಹೌದು.
ಇದು ಫುಲ್ಲು ಫ್ಲವರ್ ಪ್ರಿಂಟ್ ಇದೆ. ಇದೆಲ್ಲ ಬೋಟಿಕ್ ಸ್ಟೈಲಲ್ಲಿ ಇದೆ ಪ್ರಿಂಟ್ ಎಲ್ಲ. ಅದು ಫ್ಲೋರಲ್ ಪ್ರಿಂಟ್ ಇದೆ. ಓಪನ್ ಮಾಡೋಣ ಮೇಡಮ್ ಇದು ಒಂದು ಫ್ಲಾ ಫಸ್ಟು ಫ್ಲವರ್ ಪ್ರಿಂಟ್ ಓಪನ್ ಮಾಡೋಣ.
ಹಾಂ
ಪರ್ಪಲ್ ಮಾಡಿ, ಚೆನ್ನಾಗಿದೆ. ಐನೂರು ರೂಪಾಯಿಗೆ ಇದು ಒಳ್ಳೊಳ್ಳೆ ಸೀರೆಗಳು ಕೊಡ್ತಾ ಇದ್ದಾರಪ್ಪ ಈ ಸಲ ದಸರಾಗಂತೂ ಇವರು. ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ, ಒಳ್ಳೆ ಆಫರ್ ಇದೆ ನೋಡಿ.
ಹಾಂ ಮೇಡಮ್, ಈ ದಸರಾಗಂತೂ ಒಳ್ಳೆ ಆಫರ್ ಬಿಟ್ಟಿದ್ದಾರೆ ಮೇಡಮ್.
ಏನು ಚೆನ್ನಾಗಿದೆ ಪ್ರಿಂಟ್ ಎಲ್ಲ, ಪಲ್ಲುದು ಎಷ್ಟು ಗ್ರ್ಯಾಂಡ್ ಇದೆ ಪಲ್ಲು, ತುಂಬಾ ಚೆನ್ನಾಗಿದೆ.
ಎಲ್ಲ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀವಿ ಮೇಡಮ್. ಚೆನ್ನಾಗಿದೆ.
ಸಿಲ್ಕ್ ಸ್ಯಾರಿ ಪ್ರಿಂಟೆಡ್ ಸಿಲ್ಕ್ ಟೈಪೇ ಇದೆ ಮೇಡಮ್ ಇದು ಕೂಡ.
ಹಾಂ, ಇದು ಸಾಫ್ಟ್ ಇದೆ ಮೇಡಮ್.
ಫೀಲ್ ಮಾಡಿದ್ರೆ ಪ್ರಿಂಟೆಡ್ ಸಿಲ್ಕ್ ಥರನೇ ಇದೆ ನಂಗಂತೂ ಇದು.
ಹಾಂ ಮೇಡಮ್.
ಸೂಪರ್ ಇದೆ ಮೇಡಮ್ ಇದು. ಐನೂರು ರೂಪಾಯಿ ಎಲ್ಲ ರೇಟು, ದಸರಾ ಆಫರ್ ಇದೆಲ್ಲ.
ಹಾಂ, ಫೈವ್ ಹಂಡ್ರೆಡ್ ದಸರಾಗೆ.
ಸೂಪರ್ ನೋಡಿ ಎಷ್ಟು ಚೆನ್ನಾಗಿದೆ. ಫುಲ್ಲು ಬಾಡಿ ಪೂರ್ತ ಪ್ರಿಂಟ್ ಇದೆ. ಅದು ಪರ್ಪಲ್ ಮೇಲೆ ವೈಟ್ ಬಂದಿರೋದ್ರಿಂದ ಸ್ಯಾರಿ ಗೆಟಪ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ.
ಬ್ಲೌಸ್ ನೋಡಿ ಮೇಡಮ್, ಎಷ್ಟು ಸೂಪರಾಗಿದೆ.
ಬ್ಲೌಸು ಪರ್ಪಲ್ ಕೊಟ್ಟಿದ್ದಾರೆ, ನೀವು ಇಲ್ಲಾಂದರೆ ವೈಟ್ ಕೂಡ ಹಾಕ್ಬೋದು.
ತುಂಬ
ವೈಟ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತಲ್ಲ ಇದಕ್ಕೆ, ಸಖತ್ತಾಗಿರತ್ತೆ ನೋಡಿ ಇದು.
ಹಾಕ್ಬೋದು, ಕಾಂಟ್ರಾಸ್ಟ್ ವೈಟ್ ಹಾಕ್ಬೋದು.
ಕಲರೇ ಚೆಂದ ಇದು, ಪರ್ಪಲ್ ಕಲರು ಸೂಪರ್ ಆಗಿದೆ ನೋಡಿ.
ನೆಕ್ಸ್ಟ್ ಕಲರ್ಸ್ ಇದೆ ಮೇಡಮ್.
ಹ್ಞೂ ಮೇಡಮ್ ಇವಾಗ ಫ್ಲವರಲ್ಲಿ ಓಪನ್ ಮಾಡಿದ್ವಿ, ಒಂದು ಪ್ಲೈನಲ್ಲಿ ಓಪನ್ ಮಾಡೋಣವಾ?
ಹಾಂ, ಇದು ನೋಡಿ, ಕಾಂಟ್ರಾಸ್ಟ್ ಇದೆ ಮೇಡಮ್.
ಈ ಥರದ್ದು ಚೆನ್ನಾಗಿದೆ ನೋಡಿ ಇದು.
ಇದು ಗ್ರೇ ಬ್ಲ್ಯಾಕ್ ಕಾಂಬಿನೇಷನ್ ಬಂದಿದೆ.
ಹಾಂ, ಕಾಂಟ್ರಾಸ್ಟ್ ಇದೆ, ಸೂಪರ್ ಆಗಿದೆ ನೋಡಿ ಇದು ಕೂಡ. ಹೌದು,
ಮತ್ತು ಮೆಟೀರಿಯಲ್ ಸಾಫ್ಟ್ ಇದೆ ಮೇಡಮ್.
ಸಾಫ್ಟ್ ಇದೆ.
ಇದೆಲ್ಲ
ಹೌದು, ಇದು ಸ್ವಲ್ಪ ಪ್ರಿಂಟೆಡ್ ಸಿಲ್ಕ್ ಟೈಪೇ ಇದೆ ಮೆಟೀರಿಯಲ್ ಎಲ್ಲ.
ಥರ ಇದೆ.
ಹಾಂ ನೋಡಿ ಡಿಸೈನ್ ನೋಡಿ, ಲೈಟ್ ವೇಟ್ ಸ್ಯಾರಿ.
ಮೆಟೀರಿಯಲ್ ಸಾಫ್ಟ್ ಇದೆ, ಲೈಟ್ ವೆಯ್ಟ್ ಇದೆ. ಮತ್ತು ಈ ಬಾರ್ಡ್ರೂ ಅಷ್ಟೇ, ತುಂಬ ಸ್ಟಿಫ್ ಇಲ್ಲ, ಸಾಫ್ಟ್ ಇದೆ.
ಹಾಂ ಹಾಂ ಹಾಂ
ಸೊ ಕೆಲವರೆಲ್ಲ ಹರಡತ್ತೆ ಅಂತಾರೆ, ಇದೆಲ್ಲ ಆ ಥರ ಹರಡಲ್ಲ, ಸಾಫ್ಟ್ ಇದೆ ಬಟ್ಟೆ.
ಹ್ಞೂ ಹ್ಞೂ ಓಕೆ ನೋಡಿ ಎಷ್ಟು ಚೆನ್ನಾಗಿದೆ ಇದು ಪ್ರಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ.
ಮೇಡಮ್, ಇದೆಲ್ಲ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ ಮೇಡಮ್.
ಹೌದು, ಐನೂರು ರೂಪಾಯಿಗೆ ಗ್ರ್ಯಾಂಡ್ ಸೀರೆ.
ನೋಡಿ, ಚೆನ್ನಾಗಿದೆ. ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ಗೆ ಖುಷಿ ಆಗುತ್ತೆ ಮೇಡಮ್. ಈ ರೇಂಜ್, ಈ ಸಾರಿ ಈ ರೇಂಜಿಗೆ ಕೊಡ್ತಾ ಇದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ.
ಹೌದು. ಹ್ಞೂ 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 ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಇದು.
ಹ್ಞೂ ಮತ್ತು ಬ್ಲೌಸು ನೋಡಿ ಮೇಡಮ್.
ಗ್ರೇಗೆ ಬ್ಲ್ಯಾಕ್.
ವಾವ್, ಬ್ಲ್ಯಾಕೇ ಕೊಟ್ಟಿದ್ದಾರೆ.
ಆ ಬ್ಲ್ಯಾಕ್ ಬಂದಿದೆಯಲ್ಲ, ಇನ್ನೂ ಚೆನ್ನಾಗಿರತ್ತೆ ಅವಾಗ, ಸೂಪರ್ ಆಗಿರುತ್ತೆ.
ಸಕ್ಕತ್ತಾಗಿದೆ ಗಿಫ್ಟ್ ಕೊಡೋಕ್ಕಂತೂ ಮತ್ತು ರೆಗ್ಯುಲರ್ ಉಡೋಕೆ, ಫಂಕ್ಷನ್ ಉಡೋಕ್ಕೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹೌದು. ಹ್ಞೂ ಮೇಡಮ್, ಇದೆಲ್ಲ ಟೀಚರ್ಸು, ಲೆಕ್ಚರರ್ಸು, ಫ್ಯಾಕಲ್ಟೀಸ್ ಉಟ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ.
ಹಾಂ, ಲೈಟ್ ಮೆಟೀರಿಯಲ್ ಚೆನ್ನಾಗಿದೆ.
ಸಿಂಪಲಾಗಿ ಡ್ರೆಸ್ ಮಾಡ್ಕೊಂಡಿದ್ದಕ್ಕೆ ಒಳ್ಳೆ ಲೈಟ್ ಜ್ಯುವೆಲ್ರಿ ಹಾಕೊಂಡ್ಬಿಟ್ರಂತೂ ಸೂಪರಾಗಿ ಕಾಣ್ತಾರೆ. ಒಂದು ಫಂಕ್ಷನ್ ಮುಗಿಸ್ಕೋಬೋದು.
ಆರಾಮ್ಸೆ.
ಇವಾಗ ಸ್ಕೂಲು ಕಾಲೇಜೆಲ್ಲ ಇವೆಂಟ್ಸ್ ಇರುತ್ತಲ್ಲ, ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ಲ?
ಹೌದು. ಹಾಂ ಹಾಂ
ನನಗಂತೂ ತುಂಬ ಇಷ್ಟ ಆಯ್ತಪ್ಪ ಈ ಥರ ಸೀರೆಗಳೆಲ್ಲ ತುಂಬ ಚೆನ್ನಾಗಿದೆ ನೋಡಿ, ಅಲ್ಟಿಮೇಟ್.
ಸಕ್ಕತ್.
ನೋಡಿ ಇದು ನೋಡಿ, ಇದೊಂಥರ ಡಿಸೈನ್ ಇದೆ. ಇದು ಓಪನ್ ಮಾಡೋಣ, ಬ್ಲ್ಯಾಕ್ ಚೆನ್ನಾಗಿದೆ ಇದಾ?
ಇದು ಇದು.
ಹಾಂ, ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದೊಂಥರ ಪ್ರಿಂಟೆಡ್ ಸಿಲ್ಕ್ ಟೈಪೇ ಇದೆ ಡಿಸೈನ್ ಎಲ್ಲ.
ಸಿಬೋರಿ ಪ್ರಿಂಟ್ಸ್ ಅಂತ ಹೇಳ್ತೀವಿ, ಸಿಬೋರಿ ಪ್ರಿಂಟ್ಸ್.
ಹಾಂ, Shibori prints.
ಹಾಂ, ಚೆನ್ನಾಗಿದೆ ಮೇಡಮ್.
Okay, super. Wow, ನೋಡಿ ಎಷ್ಟು ಚೆನ್ನಾಗಿದೆ ಪಲ್ಲು.
ಇದೆಲ್ಲ ಪ್ಯೂರ್ ಇದರಲ್ಲಿ ಬರುತ್ತೆ, ಮೊಡಾಲ್ ಸಿಲ್ಕ್ ಅದರಲ್ಲಿ.
ಹಾಂ ಹಾಂ
ಸೊ ಶಿಫಾನ್ ಜಾರ್ಜೆಟಲ್ಲೆಲ್ಲ ಬರುತ್ತೆ. ಇದು ಇಮಿಟೇಷನಲ್ಲಿ ಬಂದಿದೆ, ಡೋಲಾ ಸಿಲ್ಕಲ್ಲೇ ಬಂದಿದೆ.
ಹಾಂ ಓಕೆ ಓಕೆ ಓಕೆ.
ತುಂಬ ಚೆನ್ನಾಗಿರುತ್ತೆ.
ಅದು ಐನೂರು ರೂಪಾಯಿಗೆ ಕೊಡ್ತಾ ಇದ್ದೀರಾ.
ಹೌದು ಮೇಡಮ್.
ಇವತ್ತು ತೋರಿಸಿದ್ದೆಲ್ಲ ಸೀರೆಗಳು ಆಲ್ಮೋಸ್ಟ್ ಐನೂರು ರೂಪಾಯಿ, ಐನೂರ ಲಾಸ್ಟ್ ಅಂದರೆ ಐನೂರೈವತ್ತು ಲಾಸ್ಟ್ ತೋರಿಸಿರೋದಿರ.
ಹಾಂ, ಐನೂರೈವತ್ತು, ಐನೂರು, ಫೋರ್ ಹಂಡ್ರೆಡ್ಗೂ ಹಾಕ್ತೀವಿ.
ಸೂಪರ್ ಆಗಿದೆ ನೋಡಿ.
ಮುನ್ನೂರು ರೂಪಾಯಿಗಿಂದನೂ ಇದೆ ಮೇಡಮ್. ಮುನ್ನೂರು ರೂಪಾಯಿಗೆ ಸಿಗ್ತಾ ಇದೆ ಸ್ಯಾರೀಸ್.
ಹಾಂ ನೋಡಿ, ಇದು ಪ್ರಿಂಟ್ ನೋಡಿ, ಸೂಪರ್ ಆಗಿದೆ ನೋಡಿ ಪ್ರಿಂಟ್ ಎಲ್ಲ.
ಇದು ನೋಡಿ, ಇದೆಲ್ಲ ಫೈವ್ ಹಂಡ್ರೆಡ್ ರೇಂಜ್ಗೆ ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್.
ಹೌದು, ಸೂಪರ್. ಇದು ಬ್ಲೌಸು ಪ್ಲೈನ್ ಬರುತ್ತಾ?
ಹಾಂ, ಪ್ಲೈನ್ ಸ್ವಲ್ಪ ಡಾಟ್ ಬರುತ್ತೆ, ಚೆನ್ನಾಗಿದೆ,
ಡಾಟ್ ಬರುತ್ತೆ. ಓಕೆ, ಚೆನ್ನಾಗಿದೆ.
ಸಖತ್ತಾಗಿದೆ ಮೇಡಮ್.
ಆಮೇಲೆ ಇವತ್ತು ತೋರಿಸಿರೋ ಸೀರೆಗಳು ಸ್ವಲ್ಪ ಗ್ರ್ಯಾಂಡ್ ಲುಕ್ಕು ಇದೆ ಎಲ್ಲಾನು ಅಲ್ವಾ?
ಹಾಂ, ಹೌದು ಮೇಡಮ್.
ಕಡಿಮೆ ಪ್ರೈಸ್ಗೆ ಗ್ರ್ಯಾಂಡ್ ಲುಕ್ ಇರೋ ಸೀರೆಗಳಿವೆಲ್ಲ.
ಹಾಂ, ಈಗೆಲ್ಲ ದಸರಾಗೆ ತುಂಬ ಕಲೆಕ್ಷನ್ ಚೆನ್ನಾಗಿ ಬಂದಿದೆ ಮೇಡಮ್.
ಸೂಪರ್. ಹ್ಞೂ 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 ನೋಡಿ ಕಲರ್ಸ್ ನೋಡಿ, ಇದೆಲ್ಲ ಗ್ರೇನಲ್ಲಿ ತೋರಿಸೋದಲ್ಲ ಅವಾಗಲೇ. ಬ್ಲೂ ಇದೆ, ಗ್ರೀನ್ ಇದೆ, ಇದು ಕೂಡ ಲೈಟ್ ಶೇಪ್ ಸ್ಕೈ ಬ್ಲೂ ಇದೆ, ಪಿಂಕ್ ಇದೆ ನೋಡಿ, ಯೆಲ್ಲೋ ಇದೆ, ಮಸ್ಟರ್ಡ್ ಇದೆ, ನೇವಿ ಬ್ಲೂ ಇದೆ, ಇದು ಕೂಡ ವೈನ್ ಕಲರ್ ಇದೆ. ಎಲ್ಲ ಕಲರ್ಸು ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ ಎಲ್ಲ. ಆದಷ್ಟು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಬಂದು, ಏನಕ್ಕೆ ಆಫರ್ಗಳಾಗೋಗುತ್ತೆ, ಐನೂರು ರೂಪಾಯಿಗೆ ಕೊಡಲ್ಲ ಆಮೇಲೆ ಮತ್ತೆ ದಸರಾ ಆದಮೇಲೆ.
ಹ್ಞೂ ಹಾಂ, ದಸರಾಗಷ್ಟೇ ಮೇಡಮ್.
ಅದರಿಂದ ಆದಷ್ಟು ಬೇಗ ಬಂದು ಸೀರೆನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಎಲ್ಲ ಸೀರೆಗಳು. ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ, ಎಲ್ಲ ಗ್ರ್ಯಾಂಡ್ ಸೀರೆಗಳಂತಲೇ ಹೇಳ್ಬೋದು. ಆಫೀಸ್ ವೇರ್ಗೆ, ಡೈಲಿ ವೇರ್ಗೆ ಅಂತೂ ತುಂಬಾ ಚೆನ್ನಾಗಿದೆ, ಎಲ್ಲ ಕಲೆಕ್ಷನ್ಸು ಚೆನ್ನಾಗಿದೆ. ಮೇಡಮ್, ಇದು ಎಲ್ಲ ಆಫರ್ ಸ್ಯಾರಿನೇನಾ?
ಹಾಂ, ಇದು ಆಫರ್ ಸ್ಯಾರಿನೇ ಮೇಡಮ್.
ಓಕೆ, ಎಷ್ಟು?
ಇದು ಹೋಲ್ಸೇಲ್ ರೇಟಲ್ಲೇ ಫೋರ್ ಹಂಡ್ರೆಡ್ ರೇಂಜ್ಗೆ ಕೊಡ್ತಾ ಇದ್ದೀವಿ.
ಹಾಂ, ಫೋರ್ ಹಂಡ್ರೆಡ್ ರುಪೀಸ್.
ಸೊ ಇದು ಮಟ್ಕಾ ಸಿಲ್ಕ್ ಅಂತೇಳಿ ಇದು ಮೆಟೀರಿಯಲ್ ಹೆಸರು.
ಹ್ಞೂ ಹ್ಞೂ
ಸೊ ಇದು ಜಾಸ್ತಿ ಆಫೀಸ್ ವೇರ್ಗೆ, ಟೀಚರ್ಸ್ ಕಲೆಕ್ಷನ್ ಅವರೆಲ್ಲ ಲೈಕ್ ಮಾಡ್ತಾರೆ. ಮತ್ತು ರೆಗ್ಯುಲರ್ ಆಗಿ ಉಡೋರು ತಗೋತಾರೆ, ಯಾಕಂದರೆ ವಾಶ್ ಆ್ಯಂಡ್ ವೇರ್ ಇದು.
ಹಾಂ ಹಾಂ
ಸೊ ಇದರಲ್ಲೆಲ್ಲ ಕಲಂಕರಿ ಡಿಸೈನ್ಸ್ ಬರುತ್ತೆ, ಈ ಥರ ವರ್ಲಿ ಡಿಸೈನ್ಸ್ ಬರುತ್ತೆ, ಆ ಬಾಟಿಕ್ ಡಿಸೈನ್ ಬರುತ್ತೆ, ಫ್ಲವರ್ ಡಿಸೈನ್ ಬರುತ್ತೆ
ಬಾಟಿಕ್ ಪ್ರಿಂಟ್ಸ್ ಬಂದಿದೆ, ಫ್ಲವರ್ ಡಿಸೈನ್ಸ್ ಇದೆ. ಮೇಡಮ್, ಇದು ಓಪನ್ ಮಾಡೋಣವಾ? ಎಷ್ಟು ಚೆನ್ನಾಗಿದೆ ನೋಡಿ ಪ್ರಿಂಟ್ ಎಲ್ಲ.
ನೋಡಿ. ಹಾಂ ಮೇಡಮ್,
ಅದು ಈ ಗ್ರೇನ್ಗೆ ಗ್ರೇಗೆ ಬ್ಲ್ಯಾಕ್ ಬಂದಿರೋದು ತುಂಬಾನೇ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ತುಂಬ.
ಯಾವ ಸೀರೆಗಾರು ಅಷ್ಟೇ, ಗ್ರೇಗೆ ಬ್ಲ್ಯಾಕ್ ಬಂದರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ.
ಇದೆಲ್ಲ ಪ್ಲೈನೇ ಬ್ಲೌಸ್ ಕೊಟ್ಟಿರ್ತಾರೆ ಮೇಡಮ್, ಇದ್ರದ್ದೇ ಹೊಲ್ಸ್ಕೊಳ್ಬೋದು, ತುಂಬ ಲುಕ್ ಇರುತ್ತೆ ನೋಡಿ.
ಹ್ಞೂ ಹ್ಞೂ ಹೌದು ಹೌದು.
ಮತ್ತಿದು ಏನು ಕ್ರಶ್ ಆಗಲ್ಲ ಬಟ್ಟೆ.
ಹಾಂ ಹಾಂ ನೋಡಿ ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ ಪಲ್ಲು.
ಚೆನ್ನಾಗಿದೆ.
ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲ ಮೇಡಮ್ ಇದು?
ಹಾಂ, ಫೋರ್ ಹಂಡ್ರೆಡ್ಗೆ
ದಸರಾ ಆಫರ್ ಫೋರ್ ಹಂಡ್ರೆಡ್ಗೆ ಇವೆಲ್ಲ ಸಿಗ್ತಾ ಇದೆ.
ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ.
ನೋಡಿ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಇದೆ, ಡಿಫ್ರೆಂಟ್ ಆಗಿದೆ ಪಲ್ಲು ಎಲ್ಲ. ಬ್ಲೌಸ್ ಕೂಡ ಪ್ಲೈನ್ ಬಂದಿರೋದ್ರಿಂದ ಸ್ಯಾರಿ ತುಂಬ ಹೈಲೈಟ್ ಆಗಿರುತ್ತೆ ನೋಡಿ.
ಸೊ ಇದ್ರದ್ದೇ ಹೊಲ್ಸ್ಕೊಬೋದು ಮೇಡಮ್ ಬ್ಲೌಸು.
ಹೌದು ಹೌದು,
ಸೊ ಇದೊಂಥರ ಆಫೀಸ್ ವೇರ್ ಕೂಡ ತುಂಬ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ.
ಈ ಟೀಚರ್ಸ್ ಕಲೆಕ್ಷನ್ ಅದೆಲ್ಲ ಉಡೋದಕ್ಕೆ ಚೆನ್ನಾಗಿರುತ್ತೆ.
ಹೌದು, ಈ ಫ್ಯಾಕಲ್ಟೀಸ್ ಇರ್ಬೋದು, ಲೆಕ್ಚರರ್ಸು.
ಫ್ಯಾನ್ಸಿಯಾಗಿ ಹುಡುಗಿರೇ ಲೈಕ್ ಮಾಡ್ತಾ ಇದ್ದಾರೆ ಮೇಡಮ್ ಇದೆಲ್ಲ.
ಹೌದಾ?
ಕಾಲೇಜ್ ಹುಡುಗಿರು ಲೈಕ್ ಮಾಡ್ತಾ ಇದ್ದಾರೆ ತುಂಬ ಜನ, ಅವರೇ ಜಾಸ್ತಿ ತೊಗೊಂಡು ಹೋಗ್ತಾ ಇದ್ದಾರೆ ಇದನ್ನು.
ಹಾಂ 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 ಸೂಪರ್.
ನೋಡಿ, ಇದು ಡಿಸೈನ್ಸು ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್.
ಹ್ಞೂ ಹ್ಞೂ ಇದೆಲ್ಲ ಗ್ರೇ ಕಲರ್ ಇದೆ ನೋಡಿ, ಚೆನ್ನಾಗಿದೆ.
ಹಾಂ, ಈ ಕ್ರೀಮ್ ಬೇಸ್ ಮೇಲೆ ಈ ಥರ ಕಲರ್ಫುಲ್ ಆಗಿ ಡಿಸೈನ್ಸು ಚೆನ್ನಾಗಿದೆ.
ಹ್ಞೂ ಇದು ನೋಡೋದಕ್ಕೆ ದೂರದಿಂದ ಮೇಡಮ್ ನನ್ನ ಕಣ್ಣಿಗೆ ಇದು ಪ್ರಿಂಟೆಡ್ ಸಿಲ್ಕ್ ಥರನೇ ಕಾಣಿಸ್ತಾ ಇದೆ.
ಪ್ರಿಂಟೆಡ್ ಸಿಲ್ಕ್ ಥರನೇ ಕಾಣಿಸುತ್ತೆ.
ಹೌದು ನೋಡಿ ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಎಲ್ಲ. ಐವರಿ ಕಲರ್ ಇದೆ, ಅದ್ರ ಮೇಲೆ ಪ್ರಿಂಟ್ ಇದೆ. ಸೂಪರ್ ಕಲೆಕ್ಷನ್ ಇದೆಲ್ಲ. ನೋಡಿ ಪ್ರಿಂಟ್ ನೋಡಿ ಎಷ್ಟು ಕ್ಲೋಸ್ ಆಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ.
ಪಲ್ಲು ಮೇಡಮ್ ಸ್ಯಾರಿ ಫುಲ್ ಹೀಗೆ ಬರುತ್ತೆ.
ಹ್ಞೂ ಕಾಂಟ್ರಾಸ್ಟ್ ಬರುತ್ತೆ, ರಿಚ್ ಆಗಿದೆ ಸ್ಯಾರಿ ಅಂತೂ.
ಸೊ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ. ಮತ್ತು ಮೆಟಲ್ ಫೀಲ್ ನೋಡಿ ಮೇಡಮ್, ಸಾಫ್ಟ್ ಇದೆ.
ಹಾಂ ಸಾಫ್ಟ್ ಇದೆಯಾ?
ಇದು ಎಷ್ಟು ವಾಶ್ ಮಾಡಿದ್ರೂ ಕ್ರಶ್ ಆಗಲ್ಲ ಬಟ್ಟೆ.
ಹಾಂ ಹೌದು.
ಇದು ಐರನ್ನೇ ಬೇಡ.
ಹಾಂ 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 ಐರನ್ನು ಬೇಡ ಅಲ್ಲ ಇದಕ್ಕೆ, ಸ್ಟಾರ್ಚ್ ಬೇಡ, ಏನು ಬೇಡ. ವಾಶ್ ಆ್ಯಂಡ್ ವೇರ್ ಸ್ಯಾರಿಗಳು ಸೂಪರ್. ಅದೆಲ್ಲ ಸೇಮ್ ಅದೇ ಥರ ಪ್ರಿಂಟಾ?
ಅದೆಲ್ಲ ಇಷ್ಟು ಡಿಸೈನ್ಸ್. ಹಾಂ, ಇದೆಲ್ಲ ಅದೇ ಪ್ರಿಂಟು.
ಕಲಂಕಾರಿ ಪ್ರಿಂಟ್ ಓಪನ್ ಮಾಡಿ, ಇದು ಚೆನ್ನಾಗಿದೆ.
ಹ್ಞೂ,
ಹಾಂ ರೆಡ್ ಮಾಡಿ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಕಲಂಕಾರಿ ಪ್ರಿಂಟ್ ಕೂಡ ಇದೆ ಇದರಲ್ಲೆಲ್ಲ.
ಚೆನ್ನಾಗಿ
ಇದಕ್ಕೆಲ್ಲ ಕಾಂಟ್ರಾಸ್ಟ್ ಬ್ಲೌಸೇ ಬಂದಿದೆಲ್ಲ ನೋಡಿ.
ಹಾಂ ಕಾಂಟ್ರಾಸ್ಟೇ ಕೊಟ್ಟಿದ್ದಾರೆ.
ಇದು ಚೆನ್ನಾಗಿದೆ ನೋಡಿ, ಇದು ಸೂಪರ್. ಡೈಲಿ ವೇರ್ಗಂತೂ ಇವೆಲ್ಲ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಹ್ಞೂ ಇದು ಕಾಂಟ್ರಾಸ್ಟ್ ಈ ಬ್ಲೌಸ್ ಬರುತ್ತಾ ನೋಡಿ, ಎಷ್ಟು ಚೆನ್ನಾಗಿದೆ ಬ್ಲೌಸ್ ಕೂಡ.
ಹಾಂ, ಇದನ್ನು ಹಾಕ್ಬೋದು. ಅಟ್ ಅಟ್ಲೀಸ್ಟ್ ಇದು ಕಾಂಟ್ರಾಸ್ಟ್ ಈ ಬಾರ್ಡರ್ ಕೊಟ್ಟಿದ್ದಾರೆ ಕ್ರೀಮು, ಅದು ಹಾಕೊಂಡ್ರು ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಾಂ ಕ್ರೀಮ್ ಕಲರ್ ಚೆನ್ನಾಗಿದೆ. ಹೌದು. ಹ್ಞೂ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲ ಮೇಡಮ್ ಪ್ರೈಸ್ ಎಲ್ಲ?
ಫೋರ್ ಹಂಡ್ರೆಡ್ ಮೇಡಮ್ ಇದೆಲ್ಲ.
ಓಕೆ, ಇದೆಲ್ಲ ದಸರಾ ಆಫರ್ಸ್ ಇದೆ.
ಹಾಂ, ದಸರಾ.
ಎಲ್ಲ ಕಲರ್ಸು ಚೆನ್ನಾಗಿದೆ ಇದ್ರಲ್ಲಿ ಕೂಡ, ಸೂಪರ್.
ನಾನು ಇದು ಯಾವುದಾದ್ರು ಇವಾಗೆಲ್ಲ ವೀಡಿಯೋನಲ್ಲಿ ತೋರಿಸಿದ್ದೀನೋ, ಇದರಲ್ಲಿ ಯಾವ್ದಾರು ಇಷ್ಟ ಆಯ್ತಂದರೆ ನೀವು ಲೈಕ್ ಮಾಡಿ, ಸೆಲೆಕ್ಟ್ ಮಾಡಿ, ನಮಗೊಂದು ವಾಟ್ಸಪ್ ಮಾಡಿದ್ರೆ ನಾನು ಅದನ್ನು ಎತ್ತಿಟ್ಟಿರ್ತೀನಿ ಮೇಡಮ್.
ಹ್ಞೂ ಹ್ಞೂ ಆಮೇಲೆ ಸ್ವಲ್ಪ ಒಂದು ವಾರ ಹದಿನೈದು ದಿನ ಬಿಟ್ಕೊಂಬಂದರೆ ಸ್ಟಾಕ್ ಕ್ಲೋಸ್ ಆಗಿರುತ್ತೆ.
ನೋಡಿ, ಆಗ ಕ್ಲೋಸ್ ಆಗತ್ತೆ.
ಹ್ಞೂ
ಮತ್ತು ಆ ಡಿಸೈನ್ಸೇ ಮತ್ತೆ ಕೇಳಿದ್ರೆ ರಿಪೀಟ್ ಅದೇ ಬರಲ್ಲ. ಹೊಸ ಹೊಸ ಕಲೆಕ್ಷನ್, ಹೊಸ ಹೊಸ ಡಿಸೈನ್ಸ್ ಬೇರೆ ಬೇರೆನೇ ಇದೆ, ನೋಡ್ತಾ ಇರ್ಬೋದು.
ಓಕೆ ಓಕೆ ಓಕೆ
ನಮ್ಮದು ನಮ್ಮದು ಲಿಂಗಾಯತ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ ಸಬ್ಸ್ಕ್ರೈಬ್ ಆಗಿ.
ಓಕೆ
ಚೆನ್ನಾಗಿ ಬರ್ತಾ ಇದೆ, ತುಂಬ ಜನ ಕೇಳ್ಕೊಂಡು ಬರ್ತಾ ಇದ್ದಾರೆ.
ಓಕೆ ಆದಷ್ಟು ಎಲ್ಲ ವೀಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಹಾಂ ನೋಡಿ,
ಏನಕ್ಕಂದರೆ ನಾವು ಪ್ರತಿಯೊಂದು ಸೀರೆಗಳಿಗೂ ಪ್ರೈಸ್ ಹೇಳಿರ್ತೀವಿ, ಓಪನ್ ಮಾಡಿ ತೋರಿಸಿರ್ತೀವಿ, ಮೆಟೀರಿಯಲ್ ನೇಮ್ ಹೇಳಿರ್ತೀವಿ.
ಪ್ರೈಸಲ್ಲಿ ಇರ್ತೀವಿ
ಅದಕ್ಕೋಸ್ಕರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನೋಡಿ.